ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಚಿನ್ನದ ಹೋಟೆಲ್ ಯಾವ ದೇಶದಲ್ಲಿದೆ? Options: A America, B Vietnam, C France, D Australia. Answer is C France. ಎರಡನೇ ಪ್ರಶ್ನೆ, ಯಾವ ಪ್ರಾಣಿಯ ಹೊಟ್ಟೆಯಲ್ಲಿ ಹಲ್ಲುಗಳು ಇರುತ್ತವೆ? ಆಪ್ಷನ್ಸ್: ಎ ಏಡಿ, ಬಿ ಕಪ್ಪೆ, ಸಿ ಮುಳ್ಳಂದಿ, ಡಿ ಚೇಳು. ಆನ್ಸರ್ is A ಏಡಿ. ಮೂರನೇ ಪ್ರಶ್ನೆ, ಅತಿ ಹೆಚ್ಚು ಆಮ್ಲಜನಕ ನೀಡುವ ಮರ ಯಾವುದು? ಆಪ್ಷನ್ಸ್: ಎ ಮಾವಿನ ಮರ, ಬಿ ಅರಳಿ ಮರ, ಸಿ ಹುಣಸೆ ಮರ, ಡಿ ಆಲದ ಮರ. ಆನ್ಸರ್ is B ಅರಳಿ ಮರ. ನಾಲ್ಕನೇ ಪ್ರಶ್ನೆ, ಯಾವ ದೇಶದಲ್ಲಿ ಅತಿ ಹೆಚ್ಚು ಚಲನಚಿತ್ರಣಗಳನ್ನು ಮಾಡುತ್ತಾರೆ? Options: A China, B Bharat, C Angola, D Denmark. Answer is B Bharat. ಐದನೇ ಪ್ರಶ್ನೆ, ಯಾವ ಜೀವಿಯ ಹೃದಯ ಅದರ ತಲೆಯಲ್ಲಿ ಇರುತ್ತದೆ? ಆಪ್ಷನ್ಸ್: ಎ ಮೀನು, ಬಿ ಏಡಿ, ಸಿ ಸೀಗಡಿ, ಡಿ ಹಾವು. ಆನ್ಸರ್ is C ಸೀಗಡಿ. ಆರನೇ ಪ್ರಶ್ನೆ, ಉಪ್ಪು ಮುಟ್ಟಿದ ತಕ್ಷಣ ಸಾಯುವ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಆಮೆ, ಬಿ ಚೇಳು, ಸಿ ಹಾವು, ಡಿ ಕಪ್ಪೆ. ಆನ್ಸರ್ is B ಚೇಳು. ಏಳನೇ ಪ್ರಶ್ನೆ, ಸರ್ದಾರ್ ವಲ್ಲಭಾಯಿ ಪಟೇಲ್ ರವರ ಪ್ರತಿಮೆ ಎಲ್ಲಿದೆ? Options: A Tamil Nadu, B Maharashtra, C Gujarat, D Karnataka. Answer is C Gujarat. ಎಂಟನೇ ಪ್ರಶ್ನೆ, ಆದಿಯೋಗಿ ಶಿವ ಪ್ರತಿಮೆ ಎಲ್ಲಿದೆ? Options: A Karnataka, B Rajasthan, C Tamil Nadu, D Kerala. Answer is C Tamil Nadu. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.